ಎಸ್, ಮೊನ್ನೆಯಿಂದಲೂ ಕೂಡ ಒಂದಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಿರೋದೇನಪ್ಪ ಅಂತ ಹೇಳಿದ್ರೆ, ಕನ್ನಡ ಸಿನಿಮಾ ರಂಗದ ಒಳಿತಿಗಾಗಿ, ಬೆಳವಣಿಗೆಗಾಗಿ ಹೋಮ ಹವನ ಕಲಾವಿದರ ಸಂಘದಲ್ಲಿ ನಡೆಯುತ್ತೆ ಅಂತ ಹೇಳಿ. ಎಸ್, ಇದೇ ಹದಿನಾಲ್ಕರಂದು ನಡೀತಾ ಇದೆ. ಅಂದರೆ ಒಂದು ಪಾಸಿಟಿವ್ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಇದೀಗ ಈ ಒಂದು ಹೋಮ ಹವನ ನಡೀತಾ ಇರುವಂಥದ್ದು. ಜೊತೆಗೆ ನಿಮ್ಗೆ ಗೊತ್ತೇ ಇದೆ, ಒಂದು ಟಾಕ್ ಜೋರಾಗಿತ್ತು, ಇದು ದರ್ಶನ್ಗೋಸ್ಕರ ಮಾಡ್ತಿದ್ದಾರೆ, ದರ್ಶನ್ ಬಿಡುಗಡೆಗೋಸ್ಕರ ಮಾಡ್ತಿದ್ದಾರೆ ಅಂತ ಹೇಳಿ. ಇವತ್ತು ಅದಕ್ಕೊಂದು ಕ್ಲಾರಿಫಿಕೇಶನ್ ಕೂಡ ಸಿಕ್ಕಿದೆ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಹಿರಿಯ ನಟ ದೊಡ್ಡಣ್ಣ ಆಗಿರ್ಬೋದು, ರಾಕ್ಲೈನ್ ವೆಂಕಟೇಶ್ ಅವರು ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ನಾವು ಆ ರೀತಿ ಮಾಡ್ದಿದ್ರೆ ನಮ್ಮ ಮನೆಯಲ್ಲಿ ಮಾಡ್ಕೋತಿದ್ವಿ ಅಥವಾ ಯಾವುದೋ ನೂರಾರು ದೇವಸ್ಥಾನಗಳಿಗೆ ಹೋಗಿ ಹೋಮ ಹವನವನ್ನ ಮಾಡ್ತಾ ಇದ್ವಿ, ಕಲಾವಿದರ ಸಂಘವನ್ನು ನಾವು ಯಾಕೆ ಆಯ್ಕೆ ಮಾಡ್ಕೋಬೇಕಿತ್ತು ಅಂತ ಹೇಳಿ. ಇದೇ ವಿಚಾರಕ್ಕೆ ಮಾತಾಡೋಕೆ ನನ್ನ ಜೊತೆ ಇದೀಗ ಹಿರಿಯ ನಟರಾದಂತಹ ದೊಡ್ಡಣ್ಣ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್, ಎಲ್ಲ ಕಡೆ ಇದ್ದಿದ್ದೇನಪ್ಪ ಅಂತ ಹೇಳಿದ್ರೆ, ಇದೇನಪ್ಪ ದರ್ಶನ್ ಅವ್ರನ್ನ ಬಿಡುಗಡೆಗೋಸ್ಕರ ಕಲಾವಿದರ ಸಂಘದಲ್ಲೇ ಯಾಕೆ ಹೋಮ ಹವನ ಮಾಡಬೇಕು ಅಂತ. ಬಟ್ ಇವತ್ತೊಂದು ಕ್ಲಾರಿಫಿಕೇಶನ್ ಕೊಟ್ರಿ, ಎಲ್ಲರಿಗೂ ಉತ್ತರ ತಲುಪ್ತು ಅಂತ ಅನ್ಸುತ್ತೆ. ನೀವು ಕೂಡ ಹೇಳ್ತಾ ಇದ್ರಿ, ನಮ್ಮ ಮನೆಗೆ ನಮ್ಮ ಮನೇಲೋ ಅಥವಾ ಅವ್ರ ಮನೇಲೋ ಅಥವಾ ಯಾವುದೋ ದೇವಸ್ಥಾನದಲ್ಲೋ ಇನ್ನೆಲ್ಲೋ ನಾವು ಮಾಡ್ತಿದ್ವಿ ಕಲಾವಿದರ ಸಂಘ
ಯಾವುದೋ ಮಠಮಾನ್ಯಗಳಲ್ಲೋ ಮಾಡ್ತಾಯಿದ್ವಿ, ಗೊತ್ತಾಯ್ತಾ? ಚಿತ್ರರಂಗದಲ್ಲಿ ಮಾಡ್ತಾ ಇರೋ ಈ ಕಲಾವಿದರ ಭವನದಲ್ಲಿ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ನಮ್ಮ ಕಲಾವಿದರ ಸಂಘ ವಿಶಾಲವಾಗಿದೆ, ಗೊತ್ತಾಯ್ತಾ? ಕನ್ನಡಮ್ಮನ ಹೃದಯ ದೇಗುಲ ಇರೋದಿರಲಿ ಅಂತಂದರೆ ಸಾಹಿತ್ಯ ಪರಿಷತ್ತು ಎದುರುಗಡೆ ಇರೋದೇ ನಮ್ಮದು. ಹಾಗಾಗಿ ಇಲ್ಲೆಲ್ಲರಿಗೂ ಬರೋದಕ್ಕೆ ಅನುಕೂಲ ಆಗುತ್ತೆ. ಒಂದು ಬಹಳ ಮುಖ್ಯವಾಗಿ ಏನು ಅಂತಂತಂದರೆ, ರಾಜ್ಕುಮಾರ್ ಅವರು ಪ್ರತಿ ಬಾರಿ ಹೇಳೋರು, ಸಮಗ್ರ ಚಿತ್ರರಂಗ ಒಂದು ಕುಟುಂಬ, ನಾವು ಬೇರೆ ಅವ್ರು ಬೇರೆ ಅವ್ರು ಬೇರೆ ಅಂತ ಅಲ್ಲ, ಗೊತ್ತಾಯ್ತಾ? ಯಾವುದು ಬೇರೆ ಬೇರೆ ಆದ್ರೂ ಇದೆಲ್ಲ ಒಂದೇ ಕೈಗೆ ಸೇರ್ಕೊಂಡಿರೋದು ಅಲ್ವೇನಮ್ಮ? ಬೆರಳು ಬೇರೆ ಬೇರೆ ಆಗಿರ್ಬೋದು ತಂತ್ರ. ಇವಾಗ ನಿರ್ದೇಶಕರು ಫಸ್ಟ್ ನಿರ್ಮಾಪಕರು ಅನ್ನದಾತರು ಅನ್ನೋರು ಅಣ್ಣವರು. ಯಾಕೆಂದರೆ ಅನ್ನದಾತ ಇವತ್ತೇನಾದರೂ ನಾನು ಈ ಮಟ್ಟಕ್ಕಿದ್ದೀನಿ ಅಂದರೆ ಅದು ನೀವು ಕೊಟ್ಟು ಉಂಬಳಿ ಅಂತ ಹೇಳಿದರು ಅಣ್ಣವರು. ಅಂಥ ಮಹಾನುಭಾವ ಹಾಕ್ಕೊಟ್ಟಿರೋ ರಸ್ತೆಯಲ್ಲಿ ನಾವು ಹೋಗ್ತಾ ಇದ್ದೀವಿ, ಎರಡು ಮಾತಿಲ್ಲ. ನಾವು ಈಗ ಪ್ರತಿಯೊಬ್ಬರನ್ನೂ ಕರೆದಿದ್ದೀವಿ, ಎಲ್ಲ ಚಿತ್ರರಂಗದವ್ರನ್ನ ಯಾರನ್ನೂ ಬಿಟ್ಟಿಲ್ಲ. ಅದಕ್ಕೋಸ್ಕರ ಬನ್ನಿ. ಏನಾಗ್ತಾಯಿದೆ, ಸಿಂಗಲ್ ಸ್ಕ್ರೀನೆಲ್ಲ ಬಾಗಿಲಾಗ್ತಾ ಇದ್ದಾರೆ. ಮೂರು ದಿವಸ ನಡೆದ್ರೆ ನಾಲ್ಕು ದಿವಸ ನಡೆಯಲ್ಲ, ಫಸ್ಟ್ ಶೋ ನೋಡಿದ್ರೆ ಸೆಕೆಂಡ್ ಶೋ ನಡೀತಾ ಇಲ್ಲ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾಯ್ತಾ? ಅನುಭವ ಇಲ್ದಲೇ ಇರೋರು ಏನಾದರೂ ರಂಗಕ್ಕೆ ಬಂದ್ರ, ಕಥಾವಸ್ತುಗಳು ಚೆನ್ನಾಗಿಲ್ವಾ? ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಅಂಬರೀಷ್ ಆಗಿರ್ಬೋದು, ಶಂಕರ್ನಾಗ್ ಆಗಿರ್ಬೋದು, ಯಾರು ಪ್ರಮೋಷನ್ಗೆ ಹೋಗ್ತಾ ಇರಲಿಲ್ಲ, ಖಂಡಿತ ಹೋಗ್ತಾ ಇರಲಿಲ್ಲ. ರಿಲೀಸ್ ಆಯಿತು ಅಂದರೆ ಒಂದು ಹಬ್ಬದ ವಾತಾವರಣ ಇರೋದು. ಆ ಕಾಲ ಮತ್ತೆ ಕೊಡಪ್ಪ ತಂದೆ. ಜಗತ್ತಿಗೆ ಅನ್ನ ಕೊಡೋನು ಯಾರು? ಜಗದ ಈಶ ಜಗದೀಶ. ನಿನ್ನ ಹೋಮ ಮಾಡಿ ಕರಿತಾ ಇದ್ದೀವ, ಎಲ್ಲರಿಗೂ ಊಟ ಕೊಡು, ಎಲ್ಲರೂ ಸುಖವಾಗಿಲ್ಲ ತಾಯಿ, ಕಷ್ಟದಲ್ಲಿದ್ದಾರೆ, ಕೆಲವ್ರಿಗೆ ಮಾತ್ರೆಗೆ ದುಡ್ಡಿಲ್ಲ, ನಿಮ್ಗೆ ಗೊತ್ತಾಗಲ್ಲ ಅವೆಲ್ಲ. ಏಕೆಂದರೆ ಹೆಸರಿರುತ್ತೆ, ದುಡ್ಡಿರಲ್ಲ.
ಅವರೆಲ್ಲರಿಗೂ ಸಮಗ್ರವಾಗಿ ಒಳ್ಳೇದಾಗಲಿ, ಅನ್ನ ಸಿಗಲಿ, ಕೆಲಸ ಸಿಗಲಿ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀವಿ ಹೊರತು ಬೇರೆ ಯಾವ ಸ್ವಾರ್ಥನೂ ಇದರಲ್ಲಿಲ್ಲ. ಆ ಥರ ಏನಾದರೂ ಇದ್ದರೆ ತಲೆಯಿಂದ ತೆಗೆದುಬಿಡಿ ಅಂತ ಹೇಳಿ.
ಸರ್, ಹೇಗಿರುತ್ತೆ ಹೋಮ ಹವನ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ. ಅಂಡ್ ಉಡುಪಿ ಕಡೆ ಕಾಪುಯಿಂದ ಬರ್ತಾರೆ ಅಂತ ಕೇಳ್ಪಟ್ವಿ, ಅದ್ರ ಬಗ್ಗೆ ಹೇಳ್ಬಹುದಾ ಸರ್? ಹೇಗಿರುತ್ತೆ, ಏನೇನು ಪೂಜೆಗಳಿರುತ್ತೆ ಅಂತ ಹೇಳಿ.
ಗಣಪತಿ ಹೋಮ ಇರುತ್ತಮ್ಮ, ಮೃತ್ಯುಂಜಯ ಹೋಮ ಇರುತ್ತೆ. ಮೃತ್ಯುಂಜಯ ಹೋಮ ಆದಮೇಲೆ ಸುಬ್ರಹ್ಮಣ್ಯ, ಏಕೆಂದರೆ ಮಹಾನ್ ಕೋಪಿಷ್ಟ ಸುಬ್ರಹ್ಮಣ್ಯ, ಅವನನ್ನು ತಣಿಸ್ಬೇಕು, ಅರ್ಥ ಆಯ್ತಾ? ಅದಕ್ಕೆ ಸರ್ಪಶಾಂತಿ ಮಾಡಿಸ್ತಾ ಇದ್ವಿ, ಅಂದರೆ ಆಶ್ಲೇಷ ಬಲಿ ಅಂತ. ಅದನ್ನು ಮಾಡಿಸಿದ ಮೇಲೆ ಪೂರ್ಣಾಹುತಿ ಆಗುತ್ತೆ. ಪೂರ್ಣಾಹುತಿ ಆದಮೇಲೆ ಏನಾಗುತ್ತೆ ಅಂದರೆ ಪ್ರತಿಯೊಬ್ಬರಿಗೂ ಪ್ರಸಾದ ವಿನಿಯೋಗ, ಆಮೇಲೆ ಎಲ್ಲರೂ ಊಟ ಮಾಡ್ಕೊಂಡು ತೆರಳಬಹುದು. ಪ್ರತಿ ಪೂಜೆ ಮಾಡಿಸ್ಬೇಕಾದ್ರೂ ಅವ್ರ ವಿಶೇಷತೆ ಏನು ಅಂದರೆ, ದಕ್ಷಿಣ ಕನ್ನಡ ಜಿಲ್ಲೆಯವ್ರದ್ದು ಈ ಪೂಜೆನ ನಾವು ಯಾಕೆ ಮಾಡಿಸ್ತಾ ಇದ್ದೀವಿ, ಯಾಕೆ ಮಾಡಲೇಬೇಕು, ಮಾಡಿದ್ರಿಂದ ಏನು ಫಲ ಸಿಗುತ್ತೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿ ಪೂಜೆ ಮಾಡಿಸ್ತಾರೆ.
ಓಕೆ, ಈ ಸಂದರ್ಭ ಆಯ್ಕೆ ಯಾಕೆ ಅಂತ ಎಲ್ರಿಗೂ ಅದೇ ಇರೋದು, ಯಾಕಪ್ಪ ಇದೇ ಸಂದರ್ಭ ಬೇಕಿತ್ತು, ಇನ್ನು ಬೇರೆ ಟೈಮಲ್ಲಿ ಮಾಡ್ಬೋದಿತ್ತೇನೋ ಅಂತ ಇತ್ತು. ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡಿ, ಮಾತಾಡೋರಿಗೆ ಕ್ಲಾರಿಫಿಕೇಶನ್ ಕೊಟ್ಟರೆ ಒಂದು ಸೂಕ್ತ ಇರುತ್ತೆ ಅಂತ ಹೇಳಿ ಅಂತ ಸರ್.
ಏನಾಗುತ್ತೆ ಅಂತಂದರೆ, ಇದು ಕರೋನಾಗಿಂತ ಮುಂಚೆನೇ ಮಾಡಬೇಕಾಗಿತ್ತು ಇದನ್ನು, ಗೊತ್ತಾಯ್ತಾ? ಅದು ಯಾಕೋ ಏನೋ ಒದಗಿ ಬರಲಿಲ್ಲ ಆ ಸಮಯದಲ್ಲಿ, ಯಾರಿಗೂ ಬರೋಕ್ಕಾಗಲ್ಲ, ತೊಂದರೆ ಇದೆ. ಏಕೆಂತಂದರೆ ಕೆಲವರು ಹೇಳಿದರು, ಮುಂದೆ ಇದೇ ಥರ ನಡ್ಕೊಂಡು ಹೋದರೆ ಚಿತ್ರರಂಗ ಭಾಳ ತೊಂದರೆ ಸಿಗಾಕೊಳ್ಳುತ್ತೆ. ಯಾರು ಈಗ ಯಾರ್ದೋ ಒಬ್ಬರು ಮನೆಯಲ್ಲಿ ಮಾಡಿದ್ರೆ ಅವ್ರಿಗೆ ಬೇಕಾದವ್ರು ಒಂದು ಐದು ಜನ ಕರಿಬೋದು. ಇಂಥ ಜಾಗದಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕರ್ತವ್ಯ ಆಗುತ್ತೆ.
ಹೌದೌದು
ಸಮಗ್ರ ಚಿತ್ರರಂಗನ ಕರಿತೀವಿ, ಬರೋದು ಬಿಡೋದು ಅವ್ರಿಗೆ ಸರಿದು ಅಲ್ವಾ ತಾಯಿ?
ಹೌದೌದು
ಹಾಗಾಗಿ ಒಂದು ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ.
ಸರ್, ಫೈನಲಿ ಒಂದು ಬಳಗ ಹೇಳ್ತಾ ಇದೆ, ತಪ್ಪೇನ ತಪ್ಪೇನಿದೆ ದರ್ಶನ್ ಅವರ ಹೆಸರಲ್ಲೂ ಮಾಡ್ಲಿ ಗುರು ಪೂಜೆ ಮಾಡಿದ್ರೆ ಏನು ತಪ್ಪು? ಯಾಕಂದ್ರೆ ಇಂಡಸ್ಟ್ರಿಗೆ ಅವ್ರು ಬೇಕಾದಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ, ಎಷ್ಟೋ ನಿರ್ಮಾಪಕರಿಗೆ ಅವರು ಒಂದು ರೀತಿಯಲ್ಲಿ ಬೆನ್ನೆಲುಬಾಗಿದ್ರು ಅಂತ ಹೇಳ್ತಾರೆ, ತಪ್ಪೇನಿದೆ ಅಂತ ಹೇಳ್ತಾರೆ ಸರ್, ಏನು ಹೇಳ್ತೀರಾ ಅಂತ ಹೇಳಿ? ಯಾಕಂದ್ರೆ ಅವರು ಸಂಕಷ್ಟದಲ್ಲಿದ್ದಾರೆ, ಅವರ ಹೆಸರು ಹೇಳಿ ನಾವು ಅವ್ರು ಬಿಡುಗಡೆ ಆಗ್ಲಿ ಅಂತ ಕೇಳ್ಕೊಂಡ್ರೆ ತಪ್ಪೇನು ಅಂತ ಹೇಳೋರು ಇದ್ದಾರೆ, ಅವ್ರಿಗೆ ಏನು ಹೇಳ್ತೀರಾ ಅಂತ ಹೇಳಿ.
ಸ್ವಾಮಿ, ಈ ಥರ ಎಲ್ಲ ಲಾ ಪಾಯಿಂಟ್ ಪ್ರಶ್ನೆ ಹಾಕ್ಕೊಂಡು ಹೋಗ್ತಾ ಇದ್ರೆ ಇದಕ್ಕೆ ಕೊನೆ ಮೊದಲಿಲ್ಲ ಸ್ವಾಮಿ. ನಾವು ದೇವರಾಣೆ, ನನ್ನ ಮಕ್ಕಳ ಮೇಲಾಣೆ, ನನ್ನ ತಾಯಿ ಮೇಲಾಣೆ, ನನ್ನ ಸರಸ್ವತಿ ಮೇಲೆ ಆತ್ಮಾನಿ ಪ್ರೋಕ್ಷಾಣಾಂ, ಆತ್ಮನು ಸನಾತನು, ಸಾವಿಲ್ಲದವನು, ನೋವಿಲ್ಲದವನು, ಮಳೆಯಲ್ಲಿ ನೆನೆಯದವನು, ಬಿಸಿಲಲ್ಲಿ ಒಣಗದವನು, ಅವನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಇದು ಸ್ವಾರ್ಥಕ್ಕಲ್ಲ. ಅದೇನಾದ್ರು ಇದ್ರೆ ತಲೆಯಿಂದ ತೆಗೆದ್ಬಿಡಿ ನೀವು, ನೀವೇ ಅವ್ರದ್ದು ಇದು ಮಾಡ್ತಾ ಇರೋದು. ಯಾಕೆಂದರೆ ಯಾರೂ ಕೇಳ್ತಾ ಇಲ್ಲ, ತಮಾಷೆಗಲ್ಲ, ನಾವು ಮಾಡ್ತಾ ಇರೋದು ನಮ್ಮ ಸ್ವಾರ್ಥಕ್ಕೆ ಅಲ್ವೇ ಇಲ್ಲ. ಹಂಗಾದರೆ ನಮ್ಮ ಮನೆ ಹಾಳಾಗೋಗ್ಲಿ ಅಂತ ಹೇಳ್ತೀನಿ. ಅದಕ್ಕಿಂತ ಇನ್ನೇನು ಹೆಚ್ಚು ಹೇಳೋಕ್ಕಾಗಲ್ಲ. ನಮಸ್ಕಾರ.
ಎಸ್ ಎಸ್ ಇದು ಹಿರಿಯ ನಟ ದೊಡ್ಡಣ್ಣ ಅವರ ಮಾತು.